ತುಂಬ ಟೆನ್ಷನ್ ಇರೋವರಿಗೆ ಆ ಮೆದುಳಿಗೆ ರೆಸ್ಟ್ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ನಮಗೆ ಹೋಗಿರುತ್ತೆ. ಇಲ್ಲಿ ವ್ಯತ್ಯಾಸ ಆಯಿತು ಅಂದರೆ ಯಾರು ಸಿ ಎಮ್ ಆಗ್ಬೋದು, ಯಾರನ್ನು ಎಳಿಬೋದು, ಯಾರನ್ನು ಹೊತ್ತಿಸ್ಬೋದು. ಪಿ ಯು ಸಿಯ ಸಿಲೆಬಸ್ ತಂದು ಸಣ್ಣ ಮಕ್ಕಳಿಗೆ I C I C ಅಂತ ಹೇಳಿ ಎರಡನೇ ಕ್ಲಾಸ್ ಅವರಿಗೆ ಹಾಕ್ತಾ ಇರೋದು. ಯಾಕಿಷ್ಟು ಸ್ಟ್ರೆಸ್ಸು, ಕಾಯಿಲೆ ಅಂತ. ಈ ಮೂರು ವರ್ಗವನ್ನು ವಿಂಗಡಿಸಿದರೆ ಒಂದು I T people, ಇನ್ನೊಂದು ಬಿಸ್ನೆಸ್ ಮ್ಯಾನ್ಗಳು, ಇನ್ನೊಂದು ರಾಜಕಾರಣಿಗಳು, ತಕ್ಕ ಮಟ್ಟಿಗೆ ಫಿಲಮ್ ಆ್ಯಕ್ಟ್ರುಗಳು. ಯಾಕೆ ವಿಪರೀತ ಕಾಯಿಲೆ ಈಗಿನ ಒಂದು ಐದು ಹತ್ತು ವರ್ಷದಲ್ಲಿ heart attack, kidney failure, brain stroke, ಈ ನಾಲ್ಕು ವರ್ಗದ ಜನಗಳಲ್ಲಿ ವಿಪರೀತ ಕಾಣಿಸ್ಕೊಳ್ತಿದೆ. ಕಾರಣ ಏನು ಅಂತ ಎಲ್ಲರ ಪ್ರಶ್ನೆ. ಅದಕ್ಕೆ ಇವತ್ತು ಡಯಾಗ್ರಾಮ್ ಇಟ್ಕೊಂಡು ಶುರು ಮಾಡುವ ಅಂತ ಹೇಳಿ. ನಾರ್ಮಲಿ ಕಾಯಿಲೆಯ ಮೂಲ ಗುಟ್ಟಿರೋದು ಮೆದುಳು. ಮೆದುಳಲ್ಲಿ ಆಲೋಚನೆಗಳ, ಈ ಮೆದುಳಿಗೊಂದು ಕೆಪಾಸಿಟಿ ಇರುತ್ತೆ, ಅದನ್ನು ಮೀರಿ ನಾವು ಅದಕ್ಕೆ ಸ್ಟ್ರೆಸ್ ಹಾಕಿದಾಗ ಅದು ನೀ ನೇರ ಹೋಗಿ ಸಮಾನ ವಾಯು ಅಂತ ಹೇಳ್ತೀವಿ. ಈ ಪಂಚಪ್ರಾಣಗಳಲ್ಲಿ ಒಂದು ಸಮಾನ ಅಗ್ನಿ ಅಥವಾ ಸಮಾನ ವಾಯು, ಜಠರಾಗ್ನಿ, ಅದರ ಮೇಲೆ ಹೊಡೆಯುತ್ತೆ. ಶುರುವಾಗಿದ್ದ ಮೆದುಳಲ್ಲಿ ಎಫೆಕ್ಟ್ ಆಗಿದ್ದು ದೇಹದ ಸೆಕೆಂಡ್ ಬ್ರೈನ್ ಆದ ಇಂಟೆಸ್ಟೈನು, ಲಿವರ್, ಈ ಭಾಗದ ಜಲ್ ಕಿಡ್ನಿ ಫಂಕ್ಷನ್ ಎಲ್ಲ ಬರುತ್ತೆ. ಹಾಗಾಗಿ ತುಂಬ ಟೆನ್ಷನ್ ಇರೋವರಿಗೆ, ಅವನಿಗೆ ಟೆನ್ಷನ್ ಇದೆ ಅಂತ ಗೊತ್ತಾಗೋದು ಹೇಗೆ ಅಂದರೆ, ಅವನಿಗೆ ಎಸಿಡಿಟಿ ಶುರುವಾಗಿರುತ್ತೆ, ಮೈಭಾರ ಶುರುವಾಗಿರುತ್ತೆ, ತಲೆನೋವು ಶುರುವಾಗಿರುತ್ತೆ, ಜಾಯಿಂಟ್ ಪೇನ್ಗಳು ಶುರುವಾಗಿರುತ್ತೆ. ಅದರ ಅರ್ಥ ಅವನು ಏನೋ ಟೆನ್ಷನಲ್ಲಿ ಇದ್ದಾನೆ. ಈ ತಲೆಯಲ್ಲಿ ವಿಪರೀತ ಭಾವನೆಗಳಿರುತ್ತೆ. ಈ ನಾಲ್ಕು ವರ್ಗದಲ್ಲಿ ಮೇಯ್ನಾಗಿ ನಾನು ನೋಡಿದ ಹಾಗೆ ಜೀವನದ ಮಹದುದ್ದೇಶ ಕಂಫರ್ಟ್ನೆಸ್ಸು, ಅದಕ್ಕೆ ಬೇಕಾದ ದುಡ್ಡು ಅಂತ ಇರುತ್ತೆ. ಅದು I T people ಆಗಲಿ ಅಥವಾ ಆ್ಯಕ್ಟರ್ಸ್ಗಳಾಗಲಿ, ರಾಜಕಾರಣಿಗಳಾಗಲಿ, ಅಥವಾ ವಿಪರೀತ ದೊಡ್ಡ ಎಂಟರ್ಪ್ರಿನರ್ ಆಗಲಿ. ಆದರೆ ಆ ಮೆದುಳಿಗೆ ರೆಸ್ಟ್ ಕೊಡಬೇಕು ಅನ್ನೋ ಕಾಮನ್ ಸೆನ್ಸ್ ನಮಗೆ ಹೋಗಿರುತ್ತೆ. ಇಲ್ಲಿ ವ್ಯತ್ಯಾಸ ಆಯಿತು ಅಂದರೆ ಆಹಾರ ಪದ್ಧತಿ ತಾನಾಗೇ ವ್ಯತ್ಯಾಸ ಆಗುತ್ತೆ. ಅವನಿಗೆ ಕರೆಕ್ಟ್ ಟೈಮಲ್ಲಿ ಊಟ ತಿಂಡಿ ಇರಲ್ಲ. ನಾನು I T ಹುಡುಗರನ್ನು ನೋಡ್ತಿರ್ತಾರೆ, ಅವ್ನು ಹಿಂಗೆ ನಿಂತ್ಕೊಂಡು ತಿಂತಿರ್ತಾರೆ, ಕಿವಿಲಿ ಹೆಡ್ಫೋನ್ ಹಾಕಿ ಏನೋ ಪ್ರೋ ಪ್ರೋ ಅವರ ಆಫೀಸಿಂದ ಏನೋ ಕೇಳಿಸ್ಕೊಳ್ತಿರ್ತಾರೆ, ಇಲ್ಲ ಹಾಡು ಕೇಳ್ತಿರ್ತಾರೆ. ತಾನು ತಿಂತಿರೋ ತಿಂಡಿ ರುಚಿ ಏನು ಅಂತ ಅವನಿಗೆ ದೇವರಾಣೆ ಗೊತ್ತಿರಲ್ಲ, ತಿಂಡಿ ಏನು ಅಂತನೂ ಗೊತ್ತಿರಲ್ಲ. ಒಟ್ನಲ್ಲಿ ತಿನ್ನಬೇಕು.
ಹಿಗ್ಗಾಮುಗ್ಗ ಓಡೋಗ್ತಿರ್ತಾರೆ. ಅವರ ತಿಂಡಿಯೂ ಸ್ಪೀಡು, ತಿರುಗಾಟವೂ ಸ್ಪೀಡು. ಸುಮಾರು I T ಪೀಪಲ್ಲಿಗೆ ಸೆನ್ಸಿಂಗ್ ಪವರ್ ಹೋಗಿರ್ತದೆ, ಬೇಗ ಸೆನ್ಸ್ ಆಗಲ್ಲ. ಅವ್ರು ಬರೀ ಕಂಪ್ಯೂಟ್ರು, ಅವನು ಅವನು ಕಂಪ್ಯೂಟ್ರು ಇಷ್ಟೇ ಆಗಿರುತ್ತೆ. ಅವರ ಫಸ್ಟ್ ಹೆಂಡತಿ ಲ್ಯಾಪ್ಟಾಪು ಕಂಪ್ಯೂಟ್ರು. ಬಿಸ್ನೆಸ್ ಮ್ಯಾನ್ಗಳಿಗೆ ಫಸ್ಟ್ ಹೆಂಡತಿ ಹಣ, ಹತ್ರದ ನೆಂಟರು ಅವನ ಆಡಿಟ್ರು. ರಾಜಕಾರಣಿಗಳಿಗೆ ಅವ್ರ ತಲೆಯಲ್ಲಿ ಕ್ಯಾಲ್ಕುಲೇಷನ್ ಓಡ್ತಾ ಇರುತ್ತೆ, ನೆಕ್ಸ್ಟ್ ಎಲೆಕ್ಷನ್ ಹೇಗೆ ಅಂತ, ಯಾರು ಸಿ ಎಮ್ ಆಗ್ಬೋದು, ಯಾರನ್ನು ಎಳೀಬೋದು, ಯಾರನ್ನು ಹೊತ್ತಿಸ್ಬೋದು, ಆ ಆಲೋಚನೆಯಲ್ಲಿ ಅವರ ಆರೋಗ್ಯ ಹಾಳು ಮಾಡ್ಕೊಂಡಿರ್ತಾರೆ. ಇನ್ನೊಂದು ಆ್ಯಕ್ಟರ್ಗಳು, ಅವರೆಲ್ಲ ದಿನ ನಾನು ನೋಡಿದಾಗ ಎಲ್ಲ ಆ್ಯಕ್ಟರ್ಗಳು ದುಡಿದು ಹೆಂಡತಿ ಮಕ್ಕಳಿಗೆ ನೆಂಟ್ರಿಗೆ ಕೊಡ್ತಾ ಇರ್ತಾರೆ. ತೊಂಬತ್ತು ಭಾಗ ಫ್ಯಾಮಿಲಿಲಿ ಅಟ್ಯಾಚ್ಮೆಂಟ್ ಇರಲ್ಲ, ಬರೀ ಅವರೊಂದು ದುಡ್ಡು ಕೊಡೋ ಹಸು ಆಗಿರ್ತಾರೆ. ಅದು ಆ್ಯಕ್ಟ್ರೆಸ್ ಆಗಿರ್ಬೋದು, ಆ್ಯಕ್ಟರ್ಗಳಾಗಿರ್ಬೋದು. ತೊಂಬತ್ತು ಭಾಗ ನನಗೆ ಹತ್ರದ ಪರಿಚಯದಿಂದ ಅವರನ್ನು ಕನ್ಸರ್ನ್ ತಗೊಳ್ಳೋರು ಆ ಫ್ಯಾಮಿಲಿಲಿ ಯಾರೂ ಇರಲ್ಲ. ಅವರೊಂದು ಹಾಲು ಕೊಡೋ ಹಸು, ದಿನ ಹೋಗಿ ಆ್ಯಕ್ಟ್ ಮಾಡಬೇಕು, ಅವ್ರ ಬಾಡಿ ಮೇಂಟೈನ್ ಮಾಡ್ಕೊಳ್ಬೇಕು. ಆ ದುಡ್ಡಲ್ಲಿ ಅವ್ರ ಮಕ್ಕಳು, ಹೆಂಡತಿ ಹೆಂಡತಿ ಕಿಟಿ ಪಾರ್ಟಿ ಮಾಡ್ತಿರ್ತಾರೆ, ಮಗ ಹೊರದೇಶದಲ್ಲಿ ಕೂತು ಇಡೀ ಊರು ತಿರ್ಕೊಂಬರ್ತಿರ್ತಾನೆ. ಈ ಮನುಷ್ಯ ಬೆಳಗ್ಗೆ ಕ್ಯಾಲ್ಯಾಕ್ಸ್ ತಿಂದು ಹಸಿ ತರಕಾರಿ ತಿಂದು, ಯಾಕೆ ಮುಪ್ಪಾಗಬಾರ್ದು, ಆದರೆ ಮತ್ತೆ ಫಿಲಮ್ ಇಂಡಸ್ಟ್ರಿಲಿ ಜಾಗ ಇಲ್ಲ. ಸೇಮ್ ಕಾನ್ಸೆಪ್ಟ್ ಏರ್ ಹೋಸ್ಟ್ರ ಪರಿಸ್ಥಿತಿ, ಏರ್ ಹೋಸ್ಟ್ರಸ್ ಪರಿಸ್ಥಿತಿಯು ಇದೇ ಆಗಿದೆ. ಸೊ ಹಾಗಾಗಿ ಈ ನಾಲ್ಕೈದು ವರ್ಗದಲ್ಲಿ ನಾವು ಈ ಸುಸೈಡ್ ಕೇಸಸ್ಸನ್ನು ನೋಡ್ಬೋದು. ಇನ್ನೊಂದು ಮಕ್ಕಳಲ್ಲಿ ಈ ರೀತಿ ಸ್ಟ್ರೆಸ್ ಕ್ರಿಯೇಟ್ ಆಗ್ತಿರೋದು, ಎರ್ರಾ ಬಿರ್ರಿ ಪಿ ಯು ಸಿಯ ಸಿಲೆಬಸ್ ತಂದು ಸಣ್ಣ ಮಕ್ಕಳಿಗೆ I C I C ಅಂತ ಹೇಳಿ ಎರಡನೇ ಕ್ಲಾಸ್ ಅವ್ರಿಗೆ ಹಾಕ್ತಾ ಇರೋದು. ಸೊ ಅವ್ರಿಗೆ ಅದು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಆಗ್ತಿಲ್ಲ. ನಾವು ತಿಳ್ಕೊಳ್ತಿರ್ತೀವಿ ಅವ್ರು ನೀಟ್ ಕೋಟ್ ಹಾಕ್ತಿದ್ದಾರೆ, ಒಳ್ಳೆ ಊಟ ಕೊಡ್ತಾರೆ, ಸ್ಟ್ಯಾಂಡರ್ಡ್ ಆಫ್ ಲೈವಿಂಗ್, ಅವ್ರ ಸ್ಕೂಲಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಅವ್ರ ಸ್ಕೂಲಲ್ಲಿ ಜಿಮ್ ಇದೆ, ಎಲ್ಲ ಇದೆಯಪ್ಪ, ಅವ್ರ ಸ್ಕೂಲಲ್ಲಿ ಮನುಷ್ಯತ್ವ ಇದೆಯಾ ಅಂತ ಫಸ್ಟ್ ನೋಡ್ಬೇಕು. ಒಬ್ಬ ಎರಡನೇ ಕ್ಲಾಸ್ ಮಗುಗೆ ಅವನ ತೂಕವೇ ಐದರಿಂದ ಹತ್ತು ಹದಿನೈದು ಕೆ ಜಿ ಇರುತ್ತೆ. ಅವನ ತೂಕದಕ್ಕಿಂತ ಜಾಸ್ತಿ ಅವನು ಇಪ್ಪತ್ತೈದು ಕೆ ಜಿ ಬ್ಯಾಗು, ಅವನು ಒಂದು ಲೀಟ್ರ್ ಕುತ್ತಿಗೆಗೊಂದು, ನಮ್ಮ ಊರಲ್ಲಿ ಬೇಲಿ ಹಾರಬಾರ್ದು ಅಂತ ಹಸುಗಳಿಗೆಲ್ಲ ಒಂದು ಬಿದಿರಿಂದ ಈ ಥರ ನೇತು ಹಾಕ್ತಿದ್ರು, ಕುಂಟಾಣಿ ಅಂತ ಅದರ ಹೆಸರು. ಆ ಆ ಒಂದು ಕೆ ಜಿ ನೀರು ಬಾಟ್ಲು, ಮತ್ತು ಜ್ಯೋತಿಷರು ಅವರಿವರು ಕೊಟ್ಟ ತಾಯ್ತಗಳೊಂದು ಅರ್ಧ ಗ್ರಾಮು, ಅದೊಂದಿಷ್ಟು, ತಲೆ ಮೇಲೆ ಪ್ರೆಷರು, ಅಸೈನ್ಮೆಂಟು. ನಾನು ಕೇಳೋದು ಬಿ ಹುಡುಗರಿಗೆ ಅಸೈನ್ಮೆಂಟ್ ಕೊಡೋದು ನಾನು ನೋಡಿದ್ದೀನಿ. ಈ L K G U K G ಅವರಿಗೆಲ್ಲ ಅಸೈನ್ಮೆಂಟ್ ಏನು ನಂಗೆ ಅರ್ಥ ಆಗಲ್ಲ. ಅವ್ರಿಗೆ ಅದರ ಅಸೈನ್ಮೆಂಟ್ ಅಂದರೆ ಏನು ಅನ್ನೋ ತಿಳ್ಕೊಳ್ಳೋ ಕೆಪಾಸಿಟಿಯೂ ಇರಲ್ಲ.